ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗುರುರಾಜ್ ಕುಲಕರ್ಣಿ. ಕಳೆದ ಎರಡು ದಿನಗಳಿಂದ ಪ್ರಾಯಶಃ ನೀವು ಕೂಡ ಮಾಧ್ಯಮಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ವೀಕ್ಷಿಸ್ತಿರ್ತೀರ. ರಾಜ್ಯದಲ್ಲಿ ಎಷ್ಟೋ ನಡಿಬಾರ್ದು ನಡೀತಿದೆ, ರಾಜಕೀಯ ಪಕ್ಷಗಳ ಕಿತ್ತಾಟಗಳು ನಡೀತಿದೆ, ಎಲ್ಲೋ ಕೊಲೆ ಆಗ್ತಿದೆ, ಎಲ್ಲೋ ಅತ್ಯಾಚಾರ ಆಗ್ತಿದೆ, ಇನ್ನೆಲ್ಲೋ ರೈತರ ಸಮಸ್ಯೆಗಳು ಜಾಸ್ತಿ ಆಗ್ತಿದೆ, ಮಳೆ ಬಂದು ಹಾಳಾಗಿದೆ, ಕೆಲವೊಂದು ಕಡೆ ಮಳೆ ಇಲ್ಲದೆ ರೈತರು ಕಂಗಾಲಾಗಿದ್ದಾರೆ. ಈ ಎಲ್ಲ ಸುದ್ದಿಗಳಿದೆ, ತುಂಬ ವಿಶೇಷ ಸುದ್ದಿಗಳು ಕೂಡ ಇದೆ. ಆದರೆ ಇದೆಲ್ಲ ಬಿಟ್ಟು ದರ್ಶನ್ ಸರ್ ಹಿಂದೆ ನೀವು ಮಾಧ್ಯಮದವ್ರು ಬಿದ್ದಿರೋದಕ್ಕೆ ಅಸಲಿ ಕಾರಣ ಏನು? ಯಾಕೆಂದರೆ ನಿಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ ಅವ್ರ ಹೆಸರು ಬೇಕೇ ಬೇಕು. ಯಾಕಂದರೆ ನಿಮಗೆ ಯಾವುದೇ ಸುದ್ದಿಯಿಂದ ಟಿ ಆರ್ ಪಿ ಬರೋದೇ ಇಲ್ಲ. ಟಿ ಆರ್ ಪಿಗೋಸ್ಕರ ನೀವು ಈ ಥರ ಸುದ್ದಿಗಳನ್ನ ಹಿಡ್ಕೊಂಡು ಬರ್ತೀರಾ. ಅದು ಕೇವಲ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಸುದ್ದಿ ಮಾತ್ರ ಹಿಡ್ಕೊಂಡ್ಬರ್ತೀರಾ. ಸಾಲದ್ದಕ್ಕೆ ದರ್ಶನ್ ಸರ್ನ ಅವನು ಇವನು ದನ ಇನ್ನೂ ಏನೇನೋ ಕೇವಲವಾಗಿ ಮಾತಾಡುವಂಥ ನಿಮ್ಮ ಪ್ರವೃತ್ತಿ ಮುಂದುವರ್ಕೊಂಡು ಹೋಗ್ತಾನೆ ಇದೆ. ಅದರಲ್ಲೂ ವಿಶೇಷವಾಗಿ ಒಂದು ಎರಡು ಮೂರು ಚಾನೆಲ್ಗಳು ತುಂಬ ಕೆಟ್ಟದಾಗಿ ಮಾತಾಡ್ತೀರಾ. ನೀವು ಸೋ ಕಾಲ್ಡ್ ಮಾಧ್ಯಮದವರು, ನಿಮಗೆ ಜವಾಬ್ದಾರಿ ಇದೆ, ಪತ್ರಿಕಾ ಪ್ರಜ್ಞೆ ಇದೆ, ಇನ್ನೂ ಏನೇನೋ ಇದೆ. ಆದರೆ ನೀವು ಈವಾಗ ಪ್ರದರ್ಶಿಸ್ತಿರೋದೇನು? ಅವ್ರು ಕೊಲೆ ಮಾಡಿದ್ದೇ ನಿಜ ಆಗಿದ್ದರೆ ಕೋರ್ಟ್ ಇದೆ, ಕಾನೂನಿದೆ, ಪೊಲೀಸ್ ಇದ್ದಾರೆ, ಈಗಾಗಲೇ ಅವ್ರನ್ನ ಜೈಲಲ್ಲಿಟ್ಟಿದ್ದಾರೆ. ಸೊ ತನಿಖೆ ನಡೀತಿದೆ. ಅವ್ರು ತಪ್ಪೇ ಮಾಡಿದರೆ ಖಂಡಿತ ಕೋರ್ಟ್ ಅಂತ ಒಂದಿದೆ, ನ್ಯಾಯಾಧೀಶರಿದ್ದಾರೆ, ಶಿಕ್ಷೆ ಕೊಡ್ತಾರೆ. ನನಗೆ ಅರ್ಥ ಆಗದಿರೋದು ಏನು ಅಂದರೆ, ಯಾಕೆ ಅಷ್ಟು ವೈಯಕ್ತಿಕ ದ್ವೇಷ ದರ್ಶನ್ ಅವ್ರ ಮೇಲೆ ಅಂತ. ಇರಲಿ, ಯಾವುದೋ ಒಂದು ಕ ಒಂದು ಟೈಮಲ್ಲಿ ದರ್ಶನ್ರವರು ಮಾಧ್ಯಮಕ್ಕೆ ಏನು ಬೈದಿದ್ರು, ಸರಿ, ಅದು ಸರಿ ಅಂತ ನಾನು ಹೇಳ್ತಿಲ್ಲ. ಓಕೆ, ಅದಾದಮೇಲೆ ಅವ್ರು ಕ್ಷಮೆ ಕೇಳಿದ್ದಾರೆ, ಅದು ಮುಗಿದೋದ ಕತೆ. ಈಗ ಆ ವಿಷಯನ ಇಟ್ಕೊಂಡು ನೀವು ಸಣ್ಣ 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 ವಿಷಯಗಳನ್ನ ಎಲ್ಲನೂ ತೋರಿಸ್ತಾ ಇದ್ದೀರಾ. ಜೈಲಲ್ಲಿ ಅವರು ಟೀ ಕುಡಿದ್ರು, ಸಿಗರೇಟ್ ಸೇದಿದ್ರು, ಚೇರ್ ಮೇಲೆ ಕೂತ್ಕೊಂಡ್ರು, ತುಂಬ ಚೆನ್ನಾಗಿದ್ದಾರೆ, ತುಂಬ ಖುಷಿ ಖುಷಿಯಾಗಿದ್ದಾರೆ, ಅವ್ರು ಸಣ್ಣ ಆಗಿಲ್ಲ, ದಪ್ಪ ಇದ್ದಾರೆ. ಸೊ ನಿಮಗೆ ಬೇಕಾಗಿರೋದು ಅವ್ರು ದಪ್ಪ ಆಗಿರೋದು ನಿಮ್ಗೆ ಹಿಡಿಸ್ತಿಲ್ವಾ? ಅವ್ರು ಖುಷಿಯಾಗಿರೋದು ನಿಮಗೆ ಆಗ್ತಿಲ್ವಾ ತಡೋದಕ್ಕೆ, ತಡ್ಕೊಳ್ಳೋದಕ್ಕೆ? ಅವ್ರು ಟೀ ಕೂಡ ಕುಡಿಬಾರ್ದು, ಆ ಟೀ ಕುಡಿಯೋದು ಕೂಡ ನಿಮಗೆ ನೋಡೋಕ್ಕಾಗ್ತಿಲ್ಲ ಅಲ್ವಾ? ಅವರಲ್ಲಿ ಒಳಗಡೆ ಏನು ಮಾಡಿದ್ದಾರೆ, ಅವರು ತಪ್ಪು ಮಾಡಿದರೆ ಖಂಡಿತ ಅದಕ್ಕೆ ಸೆಂಟ್ರಲ್ ಜೈಲಿನ ಪೊಲೀಸ್ ಇದ್ದಾರೆ, ಅಗೈನ್ ಕೋರ್ಟ್ ಇದೆ, ಶಿಕ್ಷೆ ಕೊಡ್ತಾರೆ. ನೀವು ಯಾಕಷ್ಟು ಹುರ್ಕೊಳ್ತಿದ್ದೀರಾ ಮಾಧ್ಯಮದವರು? ಮಾಧ್ಯಮದವರು ಅಂತ ಹೇಳಿದರೆ ಸಾಮಾಜಿಕವಾಗಿ ನೀವು ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಕೆಟ್ಟ ಕೆಲಸ ಮಾಡಿದಾಗ ಅದನ್ನು ಬೈಲಿಗೆ ತರಬೇಕು.
ಕೆಟ್ಟ ಕೆಲಸ ಮಾಡಿದಾಗ ಇದನ್ನು ಬೈಲಿಗೆ ತರೋದಕ್ಕೆ ಜೈಲ್ ಅಧಿಕಾರಿಗಳಿದ್ದಾರೆ. ನಿಮಗೆ ಒಳಗಡೆ ಏನೂ ಗೊತ್ತಾಗ್ತಿಲ್ಲ. ಇಷ್ಟು ದಿನ ನೀವೇ ಹೇಳ್ತಿದ್ರಿ ದರ್ಶನ್ ಅವ್ರಿಗೆ ಅದು ಬೇಕಂತೆ, ಇದು ಬೇಕಂತೆ, ಊಟ ಸೆಟ್ ಆಗ್ತಿಲ್ವಂತೆ, ಮತ್ತೊಂದು ಮಗದೊಂದು ಏನೇನೇನೇನೋ ಹೇಳಿದ್ರಿ. ನಿಮ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಇದೆಲ್ಲ ನಿಮ್ಮ ಕಪ್ ಕಪೋಕಲ್ಪಿತ ಇಮ್ಯಾಜಿನೇಷನ್ಗಳಿತ್ತು ನಿಮ್ಮದೆಲ್ಲ. ಸೊ ಈ ಒಂದು ಫೋಟೋ ರಿಲೀಸ್ ಆಗೋಕ್ಕೂ ಮುಂಚೆ ದರ್ಶನ್ ಸರು ಜೈಲಲ್ಲಿ ಏನು ಮಾಡ್ತಿದ್ದಾರೆ, ಏನು ನಡೀತಿದೆ, ನಿಮ್ಗೆ ಯಾವುದೇ ಮಾಹಿತಿ ಇಲ್ಲ. ಕ್ಲಿಯರಾಗಿ ಗೊತ್ತಾಗ್ತಿದೆ. ಯಾಕೆಂತ ಹೇಳಿದರೆ ಯಾವುದೋ ಒಬ್ಬ ವ್ಯಕ್ತಿ ಫೋಟೋನ ವೈರಲ್ ಮಾಡಿ ಅದು ನಿಮಗೆ ಬರೋವರೆಗೂ ನಿಮ್ಗೆ ಅದ್ರ ಬಗ್ಗೆ ಒಂದು ಅಂದಾಜೇ ಇಲ್ಲ. ಎಷ್ಟು ಕ್ಲಿಯರಾಗಿ ಗೊತ್ತಾಗ್ತಿದೆ ಅಂತ ಹೇಳಿದರೆ ನಿಮ್ಗೆ ಅದ್ರ ಬಗ್ಗೆ ಅಂದಾಜೇ ಇಲ್ಲ, ಒಳಗಡೆ ಏನು ನಡೀತಿದೆ ಅಂತ. ಈ ಫೋಟೋ ಲೀಕ್ ಆಗೋಕ್ಕೂ ಮುಂಚೆ ನಿಮಗೆ ಎಲ್ಲ ಗೊತ್ತಾಗೋದೇ ನಿಜವಾಗಿದ್ದರೆ ನಿಮಗೆ ಗೊತ್ತಾಗಬೇಕಿತ್ತು ಈ ವಿಷಯಗಳೆಲ್ಲ. ಯಾಕೆ ದರ್ಶನ್ ಅವರು ಇದಕ್ಕೂ ಮುಂಚೆ ಚೇರ್ ಮೇಲೆ ಕೂತಿರೋದು ಇಲ್ವೇ ಇಲ್ವಾ? ಜೈಲಲ್ಲಿ ಇರ್ಬಹುದಲ್ವಾ? ಸೊ ನಿಮಗೆ ಗೊತ್ತಿಲ್ಲ. ನೀವೇನು ಮಾಡ್ತಿದ್ದೀರಿ, ನಿಮ್ಗೆ ಏನೇನು ಬರುತ್ತೆ ಅದನ್ನೆಲ್ಲ ಹೇಳ್ತಾ ಇದ್ದೀರಾ. ನಿಮ್ಮ ಅನಿಸಿಕೆಗಳನ್ನ, ನಿಮ್ಮ ವೈಯಕ್ತಿಕ ವಿಷಯಗಳನ್ನ ನೀವು ಅವ್ರ ಮೇಲೆ ಹೇರ್ತಾ ಇದ್ದೀರಾ. ಇದು ನೀವು ಮಾಡ್ತಿರೋದು ಸರಿನೋ ತಪ್ಪೋ ಅದು ನಿಮಗೆ ಬಿಡ್ತೀವಿ. ಬಟ್ ಒಬ್ಬ ವ್ಯಕ್ತಿನ ಎಷ್ಟು ಕುಗ್ಗಿಸೋಕೆ ಸಾಧ್ಯನೋ ಅಷ್ಟು ಕುಗ್ಗಿಸೋ ಪ್ರಯತ್ನ ನೀವು ಮಾಡ್ತಾ ಇದ್ದೀರಾ. ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಹೇಳ್ತೀರಾ ಅಭಿಮಾನಿಗಳು ಕೂಡ ಹಾಗೆ ಇದ್ದಾರೆ, ಆ ವ್ಯಕ್ತಿ ಸರಿ ಇಲ್ಲ, ಅಭಿಮಾನಿಗಳು ಸರಿ ಇಲ್ಲ, ಅವ್ರನ್ನ ಸಮರ್ಥಿಸ್ಕೊಳ್ತೀರಿ ಅಂತ. ಖಂಡಿತ ಸಮರ್ ಸಮರ್ಥಿಸ್ಕೊಳ್ತೀವಿ. ಯಾಕಂದರೆ ಅವ್ರ ಅಭಿಮಾನಿಗಳಾಗಿದ್ದಕ್ಕೆ ಸಮರ್ಥಿಸ್ಕೋತೀವಿ. ಅವರು ಏನನ್ನು ಬಿಟ್ಟರು ತನ್ನ ಅಭಿಮಾನಿಗಳನ್ನ ಎಂದಿಗೂ ಬಿಟ್ಟಿಲ್ಲ. ಅಷ್ಟೇ ಗೌರವ, ಅಷ್ಟೇ ಪ್ರೀತಿ ಅವರ ಅಭಿಮಾನಿಗಳ ಮೇಲೆ ಅವ್ರು ಇಟ್ಟಿದ್ದಾರೆ. ಸೊ ಹಾಗಾಗಿ ಅವರ ಕಷ್ಟದ ದಿನಗಳಲ್ಲೂ ಅವರ ಸುಖದ ದಿನಗಳಲ್ಲೂ ಅಭಿಮಾನಿ ಜೊತೆಗಿರುವುದು ಅವನ ಕರ್ತವ್ಯ. ಅವ್ರು ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ ಖಂಡಿತ ನಮ್ಗೆ ಗೊತ್ತಿಲ್ಲ. ಯಾವುದೇ ವಿಡಿಯೋಗಳಿಲ್ಲ, ಯಾವುದೇ ಸಾಕ್ಷಿಗಳಿಲ್ಲ, ಅಥವಾ ಪೊಲೀಸ್ ಆಗಲಿ ಕೋರ್ಟ್ ಆಗಲಿ ಎಲ್ಲೂ ಅದರ ತಪ್ಪು ಮಾಡಿದ್ದಾರೆ ಅಂತ ಇನ್ನೂ ಆದೇಶ ಬಂದಿಲ್ಲ. ಪೊಲೀಸ್ ಇನ್ನೂ ಚಾರ್ಜ್ ಶೀಟ್ ಕೂಡ ಹಾಕಿಲ್ಲ. ಚಾರ್ಜ್ ಶೀಟ್ ಹಾಕಿದ ಮೇಲೇ ಏನೇನು ಉಲ್ಲೇಖ ಆಗಿದೆ ಅದನ್ನು ನೋಡಿಕೊಂಡು ನ್ಯಾಯಾಧೀಶರು ನ್ಯಾಯ ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ತಪ್ಪು ಮಾಡಿದರೆ ಖಂಡಿತ ಶಿಕ್ಷೆ ಆಗತ್ತೆ. ತಪ್ಪು ಮಾಡದೇ ಇದ್ದರೆ ರಾಜ ಎಲ್ಲಿದ್ರು ರಾಜ ಅಂತ ಏನು ಅಭಿಮಾನಿಗಳು ಹೇಳ್ತಿದ್ದಾರಲ್ಲ, ಅದು ಶತಸಿದ್ಧ. ತಪ್ಪು ಮಾಡದೇ ಇದ್ದರೆ ಅವರು ಬಿಡುಗಡೆ ಆಗಿ ಬರ್ತಾರೆ. ನಮ್ಮ ಅಭಿಮಾನಿಗಳ ಆಶಯ ಕೂಡ ಅದೇ, ಅವರು ತಪ್ಪು ಮಾಡದೇ ಇದ್ರೇ ನಮಗೆ ಒಳ್ಳೆಯದು ಅನ್ನೋ ಥರ. ಯಾಕೆಂದರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವ್ರನ್ನ ಅಭಿನಯ ನೋಡಿ ನಾವು ಅಭಿಮಾನಿಗಳಾಗಿದ್ದಲ್ಲ, ಅವರ ಸಾಮಾಜಿಕ ಕಾರ್ಯಗಳನ್ನ ನೋಡಿ ಅಭಿಮಾನಿಗಳಾಗಿದ್ದು. ಅವರ ದಾನ ಧರ್ಮ, ಅವರ ಮನಸ್ಸು, ಅವರ ಸಹಾಯಗಳು ಇದು ನೋಡಿ ನಾವು ಅಭಿಮಾನಿಗಳಾದವರು. ಅಷ್ಟು ಬೇಗ ಬಿಟ್ಕೊಡೋ ಮಾತೇ ಇಲ್ಲ. ಮತ್ತೆ ಹೇಳ್ತಿದ್ದೀನಿ, ಅವ್ರು ತಪ್ಪು ಮಾಡಿದ್ದೆ ನಿಜ ಆಗಿದ್ದರೆ ಕೋರ್ಟ್ ಇದೆ, ಕಾನೂನಿದೆ, ಪೊಲೀಸ್ ಇದೆ. ಮಾಧ್ಯಮಗಳು ನಿಮ್ಮ ಜವಾಬ್ದಾರಿಗಳನ್ನ ಮರೆತು ಬಾಯಿಗೆ ಬಂದಂಗೆ ಏಕವಚನದಲ್ಲ ಮಾತಾಡ್ತಾ ಇದ್ದೀರಾ. ನಾವು ನಿಮ್ಮಷ್ಟು ಕೀಳು ಮಟ್ಟಕ್ಕೆ ಇಳಿಯೋದಿಲ್ಲ. ನಾವು ಕೂಡ ಹೇಳ್ಬೋದು ಹೆಸರುಗಳನ್ನ ತೆಗೆದು ಅವನು ಇವನು ಅಂತ, ಬಟ್ ನೀವು ಇಳಿದಷ್ಟು ಕೀಳು ಮಟ್ಟಕ್ಕೆ ನಾವು ಇಳಿಯೋದಿಲ್ಲ. ಅಭಿಮಾನಿಗಳು ಅವ್ರನ್ನ ಆರಾಧಿಸ್ತೀವಿ, ಅವ್ರನ್ನ ಪ್ರೀತಿಸ್ತೀವಿ, ಅವ್ರನ್ನ ಗೌರವಿಸ್ತೀವಿ. ಅವ್ರ ಕಷ್ಟದ ಸಮಯದಲ್ಲಿದ್ದಾರೆ, ಖಂಡಿತ ಅವ್ರ ಜೊತೆಗೆ ನಿಲ್ತೀವಿ. ನೀವು ಜೈಲಿಗೆ ಹೋಗಿ ನೋಡಿ, ಅಷ್ಟು ಖುಷಿಯಾಗಿ ಅಷ್ಟು ಆರಾಮಾಗಿ ಇರೋಕ್ಕೆ ಸಾಧ್ಯನಾ ಅಂತ. ಇಲ್ಲ ರೀ, ನೋವಿದೆ, ಖಂಡಿತ ನೋವಿದೆ. ಕಟ್ಕೊಂಡು ಹೆಂಡತಿ, ತಾಯಿ, ತಮ್ಮ, ಮಗ, ಅಪಾರ ಅಭಿಮಾನಿಗಳನ್ನ ಬಿಟ್ಟು ದೂರ ಇರೋದು ಅವ್ರಿಗೆ ತುಂಬ ನೋವಿರುತ್ತೆ. ಈ ನೋವನ್ನು ನೀವು ಅಡ್ವಾಂಟೇಜ್ ತಗೊಂಡು ಒಂದೇ ಒಂದು ಫೋಟೋ ಹೊರಗಡೆ ಬಂತು ಅಂದ ಮಾತ್ರಕ್ಕೆ ಬಾಯಿಗೆ ಬಂದಂಗೆ ಮಾತಾಡಬೇಡಿ. ಆ ಫೋಟೋ ಸತ್ಯಾಸತ್ಯತೆ ಇನ್ನೂ ತನಿಖೆಯಲ್ಲಿದೆ, ತನಿಖೆ ಆಗಬೇಕಾಗಿದೆ. ತನಿಖೆ ಆದ ಮೇಲೆ ಅದು ತಪ್ಪು ಅಂತ ಗೊತ್ತಾಯಿತು ಅಂದರೆ ಖಂಡಿತ ಅದಕ್ಕೂ ಒಂದು ಶಿಕ್ಷೆ ಕೋರ್ಟ್ ಕೊಟ್ಟೇ ಕೊಡುತ್ತೆ. ನೀವು ಯಾರು ಅದನ್ನು ಕೇಳೋದಕ್ಕೆ? ಮಾಧ್ಯಮದವರು ನೀವು ಬೇಡ ಅಂತಲ್ಲ, ನೀವು ಬೇಕು. ಸಮಾಜದ ಕಣ್ಣು ತೆರ್ಸೋಕ್ಕೆ ನೀವು ಬೇಕು. ತುಂಬ ಜನ ಬಡವರು, ರೈತರು, ಕೂಲಿ ಮಾಡೋರು, ಕಷ್ಟದಲ್ಲಿರೋರು ಸಹಾಯ ಮಾಡಿ ಮಾಡಿದ್ದೀರಾ ಇಲ್ಲ ಅಂತಲೂ ಹೇಳ್ತಿಲ್ಲ. ಆದರೆ ದರ್ಶನ್ ಸರ್ ವಿಷಯದಲ್ಲಿ ತುಂಬ ಅತಿರೇಕಕ್ಕೆ ಹೋಗ್ತಿದ್ದೀರಾ. ಇದು ನಿಮ್ಮ ಮೇಲೆ ಜನ ಇಟ್ಟಿರುವಂಥ ಗೌರವಕ್ಕೆ ನೀವೇ ಧಕ್ಕೆ ತಂದ್ಕೊಳ್ತಿದ್ದೀರಾ. ಸಾಧ್ಯವಾದರೆ ನಿಲ್ಲಿಸಿ. ನೀವು ನಿಲ್ಲಿಸಲ್ಲ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು, ಬಟ್ ಮಾಧ್ಯಮಗಳ ಮೇಲೆ ಗೌರವ ಇರೋದಕ್ಕೆ ಹೇಳ್ತಿದ್ದೀನಿ, ಸಾಧ್ಯವಾದರೆ ನಿಲ್ಲಿಸಿ. ನಟ ದರ್ಶನ್ ರವರು ಆದಷ್ಟು ಬೇಗ ಬಿಡುಗಡೆ ಆಗಿ ಬರಲಿ. ಆ ಅಪಾರ ಜನಸಂಖ್ಯೆ, ಆ ಅಪಾರ ಅಭಿಮಾನ, ಕೋಟಿ ಕೋಟಿ ಜನರ ಹಾರೈಕೆ ಅವ್ರ ಮೇಲೆ ಇದ್ದೇ ಇದೆ. ತಾಯಿ ಚಾಮುಂಡೇಶ್ವರಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವ್ರನ್ನ ಆದಷ್ಟು ಬೇಗ ಹೊರಗಡೆ ಕರ್ಕೊಂಬರ್ತಾಳೆ. ಯಾಕಂದರೆ ದೇವರಲ್ಲಿ ನಂಬಿರೋರು ದರ್ಶನ್ ಸರು. ಇವತ್ತಿಗೂ ಹೇಳ್ತಿದ್ದೀನಿ, ತಪ್ಪು ಮಾಡಿದರೆ ಖಂಡಿತ ಶಿಕ್ಷೆ ಆಗಲಿ. ಯಾಕೆಂದರೆ ಒಂದು ಅಮಾಯಕ ಜೀವ ಬಲಿಯಾಗಿದೆ. ಆ ಕುಟುಂಬದ ನೋವು ನಮ್ಗೆ ಅರ್ಥ ಆಗತ್ತೆ. ಯಾರಿಗೂ ಆಗಬಾರ್ದು ಆ ನೋವು. ಅವ್ರು ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ, ತಪ್ಪು ಮಾಡದೇ ಇದ್ದರೆ ನೀವು ಮಾಡ್ತಾ ಇರೋ ತಪ್ಪು. ಕೊಲೆ ಮಾಡಿ ಹೋಗಿದ್ದಾನೆ ಅಂತ ಹೇಳ್ತೀರ ತುಂಬ ಮಾಧ್ಯಮಗಳು. ಕೊಲೆ ಮಾಡಿದ್ದಾನೆ, ಕೊಲೆ ಮಾಡಿ ಜೈಲಿಗೆ ಸೇರುವ, ಕೊಲೆ ಮಾಡಿದ ಡಿ ಬಾಸ್, ಕೊಲೆ ಮಾಡಿದ ಅದು, ಕೊಲೆ ಮಾಡಿದ ಇದು, ಯಾವ ಸಾಕ್ಷಿ ಇದೆ? ಆರೋಪಿ ಅಷ್ಟೇ. ಸ್ವತಃ ನಮ್ಮ ಕೋರ್ಟೇ ಅವ್ರನ್ನ ಆರೋಪಿ ಅಂತ ಹೇಳಿದೆ. ನೀವು ಯಾರ್ರೀ ಅಪರಾಧಿ ಅನ್ನೋದಕ್ಕೆ? ಕೊಲೆ ಮಾಡಿದ್ದಾನೆ, ಕೊಲೆ ಮಾಡಿದ್ದಾನೆ.
ಒಳ್ಳೆಯದಲ್ಲ. ನಿಮಗೊಂದಷ್ಟು ಗೌರವ ಇದೆ, ಅದನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಪಡಿ. ನಿಮಗೂ ಒಳ್ಳೆಯದಾಗಲಿ, ಅಪಾರ ಸಂಖ್ಯೆಯ ಅಭಿಮಾನಿಗಳನ್ನ ಹೊತ್ತ ಆ ಡಿ ಬಾಸ್ಗೂ ಒಳ್ಳೆಯದಾಗಲಿ. ಆದಷ್ಟು ಬೇಗ ಬಾಸ್ ಬರ್ತಾರೆ ಅನ್ನೋ ನಂಬಿಕೆಯಲ್ಲಿ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ನಮಸ್ಕಾರ. ಜೈ ಭುವನೇಶ್ವರಿ, ಜೈ ಚಾಮುಂಡೇಶ್ವರಿ.